ಅಲ್ಲಿ ಯಾರು ಹುಡುಗ ಹುಡುಗಿ ಕೂತಾರೆ ಏನವ್ರು? ಬೈ ವಾಟರ್ ಫಾಲ್ ಕಿದಾರೆ. तुझे मला खूप आवडते ಅಂದ್ರೆ ಆಳಂದ್ ಬಂದ್ವಿ ನಾವು. ಈ ಜಿ ಟಿ ಸಿಕ್ಸ್ ಫಿಫ್ಟಿ ಖತರ್ನಾಕ್ ಕಾಣಸ್ತದ ನೋಡ್ರಿ.
ಯಾವ ಊರು?
ಗುಲ್ಬರ್ಗ. ಇವಾಗ ಭಾಳ ಟೈಮ್ ಲೇಟ್ ಆಗ್ಯದ, ನಾವು ಆರು ಗಂಟೆಗೆ ಬಿಡ್ಬೇಕಂದಿದ್ದು, ಇನ್ನು ಇಲ್ಲೇ ಆರಾಗಿ ಆರೂವರೆ ಆಗತ್ತದ. ಸೊ ಭಾಳ ಲೇಟ್ ಐತೆ ರೈಡ್. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಒಳಗೆ ಫಸ್ಟ್ ಟೈಮ್ ಹೋಗ್ತೀನಿ, ಫಸ್ಟ್ ರೈಡ್ ಅಂತಿಲ್ಲ ಇದು, ಮಾರ್ನಿಂಗ್ ರೈಡ್. ತುಳಜಾಪುರ ತುಳಜಾಭವಾನಿ ಇಲ್ಲೇ ವೇಟಿಂಗ್ ಪಾಯಿಂಟ್ ಇದ್ದಿದ್ದು. Let's fill up the petrol. Full ಹಾಕ್ರಿ.
ಫುಲ್ ಮಾಡಿ.
ಹಾ.
ಜೀರೋ.
ಹ್ಮ್.
ತುಳಜಾಪುರ.
ತುಳಜಾಪುರ ಹೊಂಟೀವ್ರಿ. Hi bye.
Miss ಆಯ್ತಾ?
ಹ್ಮ್ ಇವತ್ತು ನಮ್ಮ ಜೊತೆ ಒಂದು G T six fifty and Bullet Classic three fifty and ನಮ್ಮ ಎಮ್ ಟಿ ಫಿಫ್ಟೀನ್, ಮೂರು ಜನ ಹೊಂಟೀವಿ, ಮೂರು ಬೈಕ್ ತೊಗೊಂಡು. ಆ್ಯಕ್ಚುಲಿ ಟೈಮ್ ಆರು ಗಂಟೆಗೆ ಹೋಗ್ಬೇಕು ಅನ್ಕೊಂಡಿದ್ವಿ, ಆಗಲಿಲ್ಲ, ಆರೂವರೆ ಏಳು ಅಲ್ಲತ್ತದ. So let's go. ನಾ ತುಳಜಾಪುರ ಹೊಲತ್ತಿದ್ದು first time on bike. Car ಒಳಗೆ ಹೋಗಿದ್ವಿ, ಬಟ್ ಬೈಕ್ ಮೇಲೆ ಫಸ್ಟ್ ಟೈಮ್ ಹೊಲತ್ತೀವಿ. ಈ ಜಿ ಟಿ ಸಿಕ್ಸ್ ಫಿಫ್ಟಿ ಖತರ್ನಾಕ್ ಕಾಣಸ್ತದ ನೋಡ್ರಿ. ಇದಂತೂ ಕ್ರೋಮ್ ಕಲರ್ ಅಂತೂ ಬೆಂಕಿ, ನೆಕ್ಸ್ಟ್ ಲೆವೆಲ್.
ಇಷ್ಟೊತ್ತು ನಮ್ಮ ಮಾತಾಡ್ಕೊಂತ ಬರ್ತೀನಿ, ಬಟ್ ರೆಕಾರ್ಡಿಂಗೇ ಆನ್ ಇದ್ದಿಲ್ಲ.
ಯಾವ ಊರದ ಅದು? ಯಾವ್ದು ಯಾವ್ದು ಯಾವ್ದು? ಆಳಂದ್ ಇರ್ಬೋದು. ಆಳಂದ್ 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 ಯಾಕ್ ಆಳಂದ್ ಬಂದ್ವಿ ನಾವು. ಎಲ್ ಮಾಡೋಣ ನಾಷ್ಟ ಅದು ಮಾಡ್ಬೇಕಲ್ಲ ಏನ ನಿಮ್ದವ ಗೊತ್ತದ ಏನ್ ಯಾವ್ರಿ?
ಸಿಕ್ಸ್ಟಿ ಫೈವ್ ಕಿಲೋಮೀಟರ್.
ಅಷ್ಟೇ ಸಂಜೆನೂ ಬಂದೇವಿ.
ಎಪ್ಪತ್ ಬಂದ್ವಿ.
ಹೌದು,
ಏಟಿ.
ಹುಳಗಳು ಎಷ್ಟು ಸತ್ತಾವ ಈಗ ನಿನ್ಗ ಇದ್ರ ಮ್ಯಾಲ. ಇಲ್ಲೆಲ್ಲ ಹತ್ಯಾವ ನೋಡ್ರಿ. ಹ್ಮ್ Let's take one picture. Heater machine. ನನ್ನ ಗ್ಲೌಸ್ ಅಪ್ಪ. ಈ ಕಡೆ ಬಂದಂಗ ಬಂದಂಗ ಚಳಿ ಜಾಸ್ತಿ. ಈ ಕಡೆ ಬಂದಂಗ ಬಂದಂಗ ಚಳಿ ಬಾ ಜಾಸ್ತಿ. ಆ ಕಡೆ ನಮ್ ಕಲ್ಬುರ್ಗಿದಾಗ ಇಲ್ಲ ಅಷ್ಟು.
ಓಪನ್ ಪ್ಲೇಸ್ ಅಲ್ಲ.
ಹಾ.
ಮುಂಜಾನೆ ವೇಳೆ ಚಿಲಿಪಿಲಿ ಕಲರವ ಕೇಳಿ ನಾ ಮರೆತು ಬಿಟ್ಟೆ ನನ್ನ.
ಫೋಟೋಸ್ ಎಲ್ಲ ತಕೊಂಡು ಹೊಂಟೀವಿ ಇವಾಗ. ಜಸ್ಟ್ ಒಂದು ಫಿಫ್ಟಿ ಕಿಲೋಮೀಟರ್ಸ್ ಅದ, ಫಿಫ್ಟಿ ಹಾ ಫಿಫ್ಟಿ ಕಿಲೋಮೀಟರ್ಸ್ ಇರ್ಬೇಕು ತುಳಜಾಪುರ ಟೆಂಪಲ್. ನಾವು ಬಂದಿದ್ದೆ ಗೊತ್ತಾಗಿಲ್ಲ, ಇಷ್ಟು ಜಲ್ದಿ ಬಂದೀವಿ. ಈಗ ಒಂದು ಹಾಫ್ ಆನ್ ಅವರ್ ಟೈಮ್ ಹೋಯ್ತು. ಈ ಫೋಟೋ ತಗೊಳತ್ತಾತ.
ಗಾಳಿಲಿ ಹುಣ್ಣಿಮೆ ಚಂದ್ರನ ನೋಡಿ ನಾ ಮರೆತು ಬಿಟ್ಟೆ.
ನನ್ನ, ಆದರೂ ಮರೆತೇ ಇಲ್ಲ ನಾನಿನ್ನ. ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ, ರೆಪ್ಪೆಯ ಮುಚ್ಚದೆ ನಿನ್ನನೇ ನೋಡುವೆ.
कौन सा गांव है?
क्या हुआ?
कौन सा गांव है? कौन सा?
ए जळकोट है।
हाँ?
जळकोट जळकोट।
गोलकोट।
हाँ।
तुलजापुर कितना किलोमीटर है?
बीजापुर।
तुळजापुर सेंटर।
बीजापुर ना?
तुळजा तुळजापुर।
तुळजापुर यहाँ से अभी देखो मैं आपको बताता हूँ आगे।
हाँ।
आप यहाँ से यहाँ से पैंतीस होगा, पैंतीस चल।
चालीस।
तुळजापुर जा रहे हैं क्या?
ಹಾ, ನಮ್ಗ ಮರಾಠಿ ಬರಲ್ಲ. ಮರಾಠಿ ಒಳಗೆ ಒಂದೆರಡು ಗೊತ್ತಷ್ಟೇ, ಒಂದೆರಡು ಮಾತುಗಳು, ಮೀನ್ಸ್ ವರ್ಡ್ಸ್ಗಳು. जेवण झालं का, जेवण झालं का ಅಂದ್ರೆ ಊಟ ಮಾಡಿದೇನಂದಂಗ. ಮತ್ತು तुझे मला खूप आवडते ಅಂದ್ರೆ ಮೀನ್ಸ್ ನೀ ನಂಗೆ ಭಾಳ ಇಷ್ಟ ಅಂತ ಅರ್ಥ. ಇದು ನಮ್ಮ ಫ್ರೆಂಡ್ ಹೇಳ್ಕೊಟ್ಟು, तुझे मला खूप आवडते ಅಂದ್ರೆ ನೀ ನಂಗೆ ಭಾಳ ಇಷ್ಟ ಅಂತ ಹೇಳಿ. ಇಲ್ಲ ಚಿಲ್ಲಿ ಹೆಲ್ಮೆಟ್ ಇದು ಇದು ಹೆಲ್ಮೆಟಿನ ಕಾಸ್ಟ್ ಎಷ್ಟು ಗೊತ್ತು? ಎಷ್ಟು ನೋಡಿ. ಓಕೆ ಗಾಯ್ಸು, ನಾಷ್ಟ ಆಯಿತು, ಹೊಂಟೀವಿ ಇವಾಗ ಡೈರೆಕ್ಟ್ ಗುಡಿ ಬಲ್ಲಿ ಹೋಗಿ ದರ್ಶನ ಮಾಡೋದಷ್ಟೇ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಮಹಾರಾಷ್ಟ್ರ ಬಂದ್ಮೇಲೆ ಶಿವಾಜಿ ಮಹಾರಾಜರ ಸ್ಟ್ಯಾಚು ನೋಡ್ಲಿಲ್ಲ ಅಂದ್ರೆ ವೇಸ್ಟ್. ಯಾಕಂದ್ರೆ ಎಲ್ಲಿ ಹೋದ್ರೂ ಶಿವಾಜಿ ಮಹಾರಾಜ್ ರೂಲ್ ಮಾಡ್ತಿರ್ತಾರೆ. ಈ ಥರ ಸ್ಟ್ಯಾಚು ನನ್ನ ಕಲಬುರಗಿದಾಗ ಒಂದು ಆಗ್ಬೇಕು. ನಡಿ ನಡಿ ಬೇ ನಡಿ. ಒಳಗೆ ಗುಡಿ ಒಳಗೆ ಗುಡಿ ಬಲ್ಲಿ ಹೋಗ್ತಿತ್ತು. ಮಗ ಅಲ್ಲೇ ನಿಂತಿರ್ತಾನೆ, ನಮಗೆ ಒಳಗೆ ಬಿಡಲ್ಲ ಅಂತ ಹಂಗತ್ತ. ಹಿಂಗೆ ಹೆಂಗೆ ಬಿಡಲ್ಲ, ನಾವು ಬೈಕ್ ತೊಗೊಂಡು ಬಂದೀವಿ, ಕಾರಲ್ಲ ನಮ್ಮದು. ಇಂಥ ದೊಡ್ಡ ಲಾರಿನೇ ಬರ್ತಾರೆ, ನಮಗೆ ಬಿಡಲ್ಲ. ಹೆಂಗೆ ಹೋದಕ್ಕ ಕರೆಕ್ಟ್ ಗುಡಿ ಮುಂದೆ. ಅಲ್ಲಿ ಮುಂದೆ ಒಯ್ದ ಮುಂದಾಗ ಹಚ್ಚಮಿ, ಅಲ್ಲಿ ಮುಂದೆ ಹಚ್ಚಿ, ಅಲ್ಲಲ್ಲ ಅಲ್ಲಿ ಮುಂದೆ ಹಚ್ಚಿ ಫೋಟೋ ತಕೊಂಬಂದ.
ಇಲ್ಲಿ ನಿಂದಿರ್ತಿ ಫೋಟೋ ತಗೋತೀವಿ ಅಂದ್ರೆ ಮಸ್ತ್ ಬರ್ತದೆ. ಹೆಂಗ್ ಕಾಣುತ್ತ ನೋಡ್ರಿ. ಇವತ್ತು ಇವತ್ತು ಆಯ್ತು ಆಯ್ತು ಸಾಕು. ಗೇರ್ದಾಗೆ ಇಡು. ಯಾವಾದ್ರೂ ಏನ್ರ ಅಂದ್ರೆ ಮುಗಿದೇ ಐತೆ ಕತಿ. ಇಲ್ಲಿ ಫೋಟೋ ತಗೊಂಬಿ ಫುಲ್ ಟೆಂಪಲ್ ಒಂದು ಒಂದ್ ಸಣ್ಣ ಮಸ್ತ್ ಬರ್ತದ. ಏನಂತ?
ಜಲ್ದಿ ತೆಗಿಯತ್ತ.
हाँ भाई एक और थी सर।
तुमचा
वाडी येते.
हाँ मैं जाता हूँ उधर भाई।
कैसा निकाल
ವರ್ಟಿಕಲ್ ವರ್ಟಿಕಲ್. हाँ ಅವಂತ ನೀವೇನೋ
ಯಾವ ಊರು?
ಗುಲ್ಬರ್ಗ.
ಅದು ಫೈವ್ ನಮ್ಮೂರು ಜಯನಗರ ಸೂಪರ್.
ಹಾಂ
ಅದು ಫಿಫ್ಟಿ ಸಿಕ್ಸ್ ಯಾವ ಊರು?
ಇದು ಬಸವ ಕಲ್ಯಾಣ್.
Thank you.
Okay guys, ದರ್ಶನ ಎಲ್ಲ ಆಗೋಯ್ತು. ಎಲ್ಲ ರೆಡಿಯಾಗಿ ಪ್ಯಾಕ್ ಆಗಿ ಮಾಡ್ಕೊಂಡು ಆಯ್ತು ಬಿಡಕ್ಕೆ ತಳ. ಇವಾಗ ನಾವು ಇಲ್ಲದ ನೋಡ್ರಿ ನಮ್ಮ ಬೈಕ್ ಕರಿಯ. ದುಕಾನ್ದವ್ರ ಒಬ್ಬರು ಹೇಳಿದ್ರು ನಮ್ಗೆ, ನಮ್ಮ ಬೈಕ್ ಇಲ್ಲಿ ಹಚ್ಚಿದ್ದೀವಲ್ಲ ಅಂಚಲ್ಲಿ ಇಲ್ಲಿ ಹಚ್ಚಬಾರ್ದಂತ, ಇಲ್ಲಿ ಹಚ್ಚಿದ್ರ ಚಲಾನ್ ಹಾಕ್ತಾರ ಆನ್ಲೈನ್ ಚಾನಲ್. ಅದು ಹಾಕಿದ್ರೆ ನಮ್ಗೆ ಡೈರೆಕ್ಟ್ ಪೆನಾಲ್ಟಿ ಡೈರೆಕ್ಟ್ ನಮ್ಮ ಗಾಡಿ ನಂಬರ್ ಮೇಲೆ ತೋರಿಸ್ತದ. ಸೊ ಇಲ್ಲಿ ಹಚ್ಚಬಾರ್ದು ಹೇಳಿದ್ರು ಅವ್ರು. ಇವತ್ತೇನು ಒನ್ ಅವರ್ ಒಳಗೆ ಜಾಸ್ತಿ ದರ್ಶನ ಆಗ್ಯದ ನೋಡ್ರಿ ನಮ್ಗೆ. ಮೊದಲು ಎಲ್ಲ ಜಾಸ್ತಿ ಟೈಮ್ ಬೇರೆ ಟೈಮಲ್ಲೆಲ್ಲ ಭಾಳ ಟೈಮ್ ಹಿಡಿತದೆ. ಡೈರೆಕ್ಟ್ ನಾವು ಒನ್ ಅವರ್ ಒಳಗೆ ಒಳಗೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಒಳಗೆ ದರ್ಶನ ಮುಗ್ಕೊಂಡು ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಇವಾಗ ಇಟ್ಟಿವಿ ತಳ. ಇವಾಗ ಎಷ್ಟಾಗ್ಯದ? ಹನ್ನೆರಡು ಐವತ್ಮೂರು ಆಗ್ಯದ. ಒಂದು ಗಂಟೆ ಅನ್ಕೊಂಡ್ರಿ. ಇಲ್ಲೊಂದು ಯಾವುದೋ ಫಾಲ್ಸ್ ಅದ, ವಾಟರ್ ಫಾಲ್ಸ್, ಅದಕ್ಕೆ ಹೋಗ್ಬೇಕಂತ ಅನ್ಕೊಂಡಿವಿ. ಎಲ್ಲರೂ ಓಕೆ ಅಂದ್ರೆ ಅಂದ್ರೆ ಹೋಗ್ತೀವಿ, ಡೈರೆಕ್ಟ್ ಕಲ್ಬುರ್ಗಿ. भाई वाटरफॉल किधर है? वाटरफॉल उधर है।
ಡ್ಯಾಮ್ ना.
हाँ
ಯಾ.
ಡ್ಯಾಮ್ ಅಂತ ನಾವು ಸರ ಡ್ಯಾಮ್ ಎಲ್ಲ ನೀರಿಲ್ಲ. ಯಪ್ಪೋ ನೀರೇ ಇಲ್ವಾ? ಬಂದಿದ್ಕ ವೇಸ್ಟ್. ನಾವು ಒಳಗೆ ತೊಗೊಂತೀನಿ ಗಾಡಿ, ಹೆಂಗದ ಗೊತ್ತಿಲ್ಲ. ಹೋಗ್ತದ ಆರಾಮ. ಆ ಟ್ಯಾಂಕ್ ಬ್ಯಾಗ್ ಅದ ನೋಡು, ಅದು ತೊಗೊಂಬರ್ತೇವೆ ನೋಡು. ಏನು ಗಾಡಿ ತರ್ತಿ? ಗಾಡಿ ಒಯ್ಯಮ್ ಒಂದು ಫೋಟೋ ತಕೊಲ್ ಬರ್ತದ. ಓ ಹೋ ಹೋ ಏ ಹೋ ಹೋ ಅಲ್ಲಿ ಯಾರೋ ಕುಂತಾರ ಈಗ ಆಲ್ರೆಡಿ ಕುಡ್ಕೊಂತ ಕುಂತಾವ. ಅಲ್ಲಿ ಭಾಳ ನೀರವ ನೋಡ್ರಿ, ಎಷ್ಟು ನೀರವ. ಬಕ್ಕುಳ್ ನೀರಿದ್ದ ಭಾರಿ ಕಾಣಿಸ್ತದ.
ಈ ವಾರ ನಾವೇ ಅದೇ ಹೊಂಟದ.
ಯಾಕದು ಬರ. ಓಹೋ, ಕ್ಲೀನ್ ಅವ ನೋಡ್ರಿ ನೀರು.
ವಾಸ ಹೊಂಟವ.
ನೀರು ವಾಸನೆ ಹೊಂಟಿಲ್ಲ, ಚಂದವ ನೀರು.
ನೀರ್ ನೋಡಕ ಚಕ್ಕರ್ ಅನ್ಸತ್ತಿಲ್ಲ. ಏ ಖರೆ.
ಅಲ್ಲಿ ಯಾರು ಹುಡುಗ ಹುಡುಗಿ ಕೂತಾರೆ ಏನವ್ರು ಅಲ್ಲಿ? ಗಾಂಜಾ ಚಂದ ಎಂಜಾಯ್ ಮಾಡತ್ತಾರ ನೋಡ್ರಿ. ಗಾಂಜಾ ಗ್ಯಾಂಗ್, ಗಾಂಜಾ ಗಾಂಜಾ. ಚಲೋ ಮಳೆಗಾಲದಾಗ ಬರಾಮ ಇಲ್ಲಿ, ಮಳೆಗಾಲದಾಗ ಮಾನ್ಸೂನ್ ರೈಡ್ ಬಂದಾಗ ಬರಾಮ ಈ ಕಡೆ. ಬಟ್ ಈ ಗಾಡಿ ಹೆಂಗೆ ತೆಗಿಲಿ? ಇಲ್ಲಿ ಹೈರಾಣ ಆಲತ್ತದ, ಇಟ್ಟತನ ಹೈರಾಣ ಇಲ್ಲ. ಚಲೋ ಆಫ್ ರೋಡಿಂಗ್ ಕೆ ಮಜಾ ಲೇತೆ ಹುಯೆ.
ಖುಷಿಯಾಗಿದೆ ಏಕೋ ನಿನ್ನಿಂದಲೇ, ನಾನೋಡದೆ ನಿನ್ನನು ಇರಲಾರೆ.
ಇದು ಹೋಟೆಲ್ ಹೋಗಾರ್ ಹೋಟೆಲ್ ಮತ್ತು ಸ್ವೀಟ್ಸ್. ಇಲ್ಲೇ ತಿನ್ಲತ್ತೀವಿ, ಊಟ ಮಾಡ್ತೀವಿ. ಊಟ ಮಾಡಿ ಮನೆಗೆ ಹೋಗ್ತೀವಿ. ಆ್ಯಂಡ್ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡಮಿ. Thank you for watching. ಮತ್ತೆ ಇನ್ನೊಂದು ವಿಡಿಯೋ ಒಳಗೆ ಮತ್ತೆ ಅಂತ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಸಿ you.
ನಾನೋಡದೆ ನಿನ್ನನು ಇರಲಾರೆ.